ಎಲ್ಲರಿಗೂ ಜೈ ಶ್ರೀರಾಮ್. ಪರಮಪೂಜ್ಯ ನರೇಂದ್ರನಾಥ ಯೋಗೀಶ್ವರೇಶ್ವರ ಸ್ವಾಮೀಜಿಯವರು ನಮ್ಮ ಮಧ್ಯದಲ್ಲಿ ಇಲ್ಲ ಇಲ್ಲ ಅಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ. ಅವರು ನಮಗೆ ನಿತ್ಯ ನಿರಂತರ ಕಾಣ್ತಾ ಇರುವಂಥವರೇ. ಅವರ ಪ್ರೇರಣೆ, ಅವರ ಸಾಂತ್ವನ, ಅವರ ಸೇವಾ ಕಾರ್ಯ ಅದೆಲ್ಲ ಇವತ್ತು ಜನಮಾನಸದಲ್ಲಿದೆ. ನನಗೆ ಅವರು ಹೇಳಬೇಕಾದ್ರೆ ಭಾರಿ ಒತ್ತಡದ ಕಾರ್ಯದ ಮಧ್ಯದಲ್ಲಿ ಬಂದರು ಅಂತ. ನನ್ನಿಂದ ಹೆಚ್ಚು ನೀವು ಬಂದಿದ್ದೀರಾ. ನೀವು ಹೇಗೆ ನಿಮ್ಮ ಸೆಳೆತ ಸ್ವಾಮೀಜಿಯವ್ರ ಜೊತೆಗಿತ್ತು, ಅದೇ ರೀತಿಯ ಸೆಳೆತ ನಂದು ಸ್ವಾಮೀಜಿಯವ್ರ ಜೊತೆಗಿತ್ತು. ನನಗೆ ಮೂರು ನರೇಂದ್ರನನ್ನು ನೆನಪಾಗ್ತದೆ. ಒಬ್ಬರು ಸುಮಾರು ಒಂದು 150 ವರ್ಷಗಳ ಹಿಂದೆ ಇದ್ದಂಥ ನರೇಂದ್ರರು. ಅವರು ಕಾಳಿಯನ್ನು ತಾಯಿಯನ್ನು ಆರಾಧನೆ ಮಾಡಿದವರು. ಆಮೇಲೆ ಅವರು ವಿವೇಕಾನಂದರಾದರು. ತಮಗೆಲ್ಲ ಗೊತ್ತಿದೆ, ಇಡೀ ಜಗದ್ವ್ಯಾಪಿಯಾಗಿ ನಮ್ಮ ಹಿಂದೂ ಧರ್ಮವನ್ನು ಜಗತ್ತಿಗೆ ತಿಳಿಸಿಕೊಟ್ಟಂಥವರು. ಎರಡನೇ ನರೇಂದ್ರನಾಥರು ಇವರು. ಒಬ್ಬ ಸಾಮಾನ್ಯ ವ್ಯಕ್ತಿ, ಎಲ್ಲರೂ ಹಾಗೆ ಇರ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ದೈವ ಚೈತನ್ಯ ಅವರೊಳಗೆ ಬಂದುಬಿಡುತ್ತೆ. ಆ ದೈವ ಚೈತನ್ಯವನ್ನು ಇಟ್ಟುಕೊಂಡು ನನಗೆ ತಾಯಿ ಒಂದು ಅಣತಿಯನ್ನು ಕೊಟ್ಟಿದ್ದಾಳೆ, ಸಮಾಜಕ್ಕೋಸ್ಕರ ಬದುಕಬೇಕು ಅಂತ. ಮೊನ್ನೆ ಮೊನ್ನೆ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಆಯಿತು. ರಾಮ ಹೇಗಿದ್ದ ಅಂತ ಹೇಳಿದರೆ ಅವನು ಜನರಿಗೋಸ್ಕರ ಇದ್ದ ಅಂತ. ಜನರ ಕಷ್ಟ ನೋವು ಏನೆಲ್ಲ ಇದೆಯೋ ಅದೆಲ್ಲವನ್ನು ತಾನು ಸ್ವೀಕಾರ ಮಾಡಿ ತನಗೆ ಸಿಕ್ಕಬೇಕಾದಂಥ ಸುಖವನ್ನು ಅವರಿಗೆ ಕೊಡ್ತಾ ಇದ್ದ ಅಂತ. ಅದಕ್ಕೋಸ್ಕರ ರಾಮಶ್ರೇಷ್ಠ. ಪೂಜ್ಯ ನರೇಂದ್ರ ಸ್ವಾಮಿಯವರು ಕೂಡ ಹಾಗೆ ಇದ್ದರು. ನಿಮಗೆಲ್ಲರ ಅನುಭವ ಹಾಗೆ ಅಂತ ಅಂದ್ಕೊಳ್ತೇನೆ. ಏನೋ ಮಂತ್ರ ಮಾಟ ಅದಲ್ಲ. ಬಂದಾಗ ನೀವು ಕೇಳ್ಕೊಳ್ಳಿ, ತಾಯಿ ಹತ್ರ ಒಂದು ಪ್ರಾರ್ಥನೆ ಮಾಡಿ, ತಾಯಿ ಅನುಗ್ರಹಿಸ್ತಾಳೆ ಅಂತ. ಆ ರೀತಿಯ ಒಂದು ದಿವ್ಯ ಶಕ್ತಿ ಅವರ ಹತ್ರ ಇತ್ತು. ಸಮಾಜಕ್ಕೋಸ್ಕರನೇ ಬದುಕಿದಂಥವರು. ಮೂರನೇ ನರೇಂದ್ರ ತಮಗೆಲ್ಲರಿಗೂ ಗೊತ್ತಿದೆ ಅಂತ ಅಂದುಕೊಳ್ತೇನೆ ನಾನು. ಈ ನರೇಂದ್ರ ಕೂಡ ತಾಯಿ ಭಾರತ ಮಾತೆಯನ್ನೇ ಆರಾಧನೆ ಮಾಡ್ತಾ ಇರುವಂಥವ್ರು. ಹೀಗೆ ನರೇಂದ್ರ ಶಬ್ದದಲ್ಲೇ ಒಂದು ದೊಡ್ಡ ಶಕ್ತಿ ಇದೆ ಅಂತ ಅಂದ್ಕೊಳ್ತೇನೆ ನಾನು. ಶಕುಂತಲಾ ಮಹಾತಾಯಿಗೆ ನರೇಂದ್ರನಾಥ್ ಅವರು ಇಲ್ಲದ್ದು ಒಂದು ನೋವಿದೆ. ಆದರೂ ಪುಣ್ಯವಶಾತ್ ತನ್ನ ಮಗ ಆ ಸ್ಥಾನವನ್ನು ತುಂಬುತ್ತಾನೆ ಅಂತ ಹೇಳುವಂಥದ್ದು ಅದಕ್ಕಿಂತ ಶ್ರೇಷ್ಠವಾದ್ದು ಯಾವುದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಇಂಜಿನಿಯರ್. ಇವತ್ತೆಲ್ಲ ಮುಂದಿನ ಪೀಳಿಗೆ, ತರುಣರ ಪೀಳಿಗೆ ಅಷ್ಟು ಸುಲಭದಲ್ಲಿ ಧಾರ್ಮಿಕ ಈ ರೀತಿ ಸಾಮಾಜಿಕ ಕಾರ್ಯಕ್ಕೆ ಬರುವುದಿಲ್ಲ. ಸಣ್ಣ ಸಂಶಯ ಇತ್ತು, ಬರ್ತಾರೋ ಇಲ್ಲ ಬರ್ತಾರೋ ಇಲ್ಲ ಅಂತ. ಆದರೆ ಹಿರಿಯರ ಆಶೀರ್ವಾದ ಅವರ ಮೇಲೆ ಇತ್ತು. ಅದಕ್ಕೋಸ್ಕರ ನಿತಿನ್ರು ನಾನಾ ಸ್ಥಾನವನ್ನು ತುಂಬುತ್ತೇನೆ ಅಂತ ಹೇಳುವ ರೀತಿಯಲ್ಲಿ ತುಂಬಿದ್ದಾರೆ. ನಾನು ಹಿಂದೆ ಬಂದಾಗ ಯಾವ ರೀತಿ ಜನಸ್ತೋಮ ಪೂಜ್ಯ ನರೇಂದ್ರನಾಥ್ ಸ್ವಾಮೀಜಿಯವರನ್ನು ಪ್ರೀತಿಯಿಂದ, ಆತ್ಮೀಯತೆಯಿಂದ, ಗೌರವದಿಂದ ನೋಡ್ತಾ ಇದ್ರು, ಅದೇ ರೀತಿ ತಮ್ಮನ್ನು ನೋಡಿಕೊಳ್ತಾ ಇದ್ದಾರೆ. ತಮಗೆ ಆ ತಾಯಿ ದೊಡ್ಡ ಶಕ್ತಿಯನ್ನು ಕೊಡಲಿ ಅಂತ ನನ್ನ ಮನಸ್ಸಲ್ಲಿ. ಆ ತಾಯಿ ಮತ್ತು ಈ ತಾಯಿ ಇಬ್ಬರು ಇದ್ದಾರೆ. ಎರಡು ತಾಯಿಯವರ ಶಕ್ತಿ ನಿತಿನ್ರವರಿಗೂ ಸಿಗ್ತದೆ. ಹಿಂದೂ ಸಮಾಜದಲ್ಲಿ ಹೀಗೆ ಎರಡು ರೀತಿ ಜನ ಇರ್ತಾರೆ ಹಿಂದೂ ಸಮಾಜದಲ್ಲಿ ಮಾರ್ಗದರ್ಶನ ಮಾಡುವವರು. ಒಂದು ಸನ್ಯಾಸಿ ಪರಂಪರೆ, ಇನ್ನೊಂದು ಋಷಿ ಪರಂಪರೆ ಅಂತ. ಸನ್ಯಾಸಿಗಳು ಋಷಿಗಳು, ಸನ್ಯಾಸಿ ಅಂದರೆ ಮದುವೆ ಆಗಲಿಕ್ಕಿಲ್ಲ, ಅವನು ಬೇರೆ ರೀತಿ. ಋಷಿಗಳು ಅಂದರೆ ಮದುವೆ ಆಗ್ತಾರೆ, ಆದರೆ ಸಮಾಜದ್ದೇ ಚಿಂತನೆ, ಸಮಾಜದ್ದೇ ಚಿಂತನೆ. ನನಗೆ ತುಂಬ ಸಂತೋಷ ಆಯಿತು ನಿಮ್ಮ ಮಗನನ್ನು ನೋಡಿ, ಪ್ರಣವನನ್ನು ನೋಡಿ. ಅವ ಇಲ್ಲಿ ಶಾಲು ಹಾಕೊಳ್ಳೋ ರೀತಿ ನೋಡಿದಾಗಲೇ ನಾನು ಇವ್ರ ಹತ್ರ ಹೇಳಿದೆ, ಪರವಾಗಿಲ್ಲ ಮಾರಾಯರೆ, ಮುಂದೆ ಹೋಗ್ತಾನೆ ಅವನು ಅಂತ. ಆವಾಗ ಹೇಳಿದ್ರೆ ಅವನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಅದರಲ್ಲಿ ಕಲ್ತುಕೊಂಡಿದ್ದಾನೆ, ತುಂಬ ಮುಂದಕ್ಕೆ ಹೋಗಿದ್ದಾನೆ ಅಂತ. ಇವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನಲ್ಲಿ ಇದ್ದಂಥವರು. ಪರಂಪರೆ ಮುಂದುವರಿತದೆ ಅಂತ ಭಾರಿ ಪ್ರಮುಖವಾಗಿರುವಂಥ ಸಂಗತಿಗಳಂದರೆ ನಾವು ಪರಂಪರೆಯನ್ನು ಬಿಟ್ಟಿದ್ದೇವೆ ನಾವು, ಅದರಿಂದಾಗಿ ನಮಗೆಲ್ಲ ಸಮಸ್ಯೆಗಳು ಬರ್ತಾ ಇರುವಂಥದ್ದು.
ಆ ಪರಂಪರೆಗೆ ಶಕ್ತಿ ಕೊಟ್ಟಂಥವರು ಆ ನರೇಂದ್ರ ಮತ್ತು ನರೇಂದ್ರನಾಥ ಯೋಗೀಶ್ವರೇಶ್ವರ ಸ್ವಾಮೀಜಿಯವರು. ಅದನ್ನು ನಿತಿನ್ರು ಮುಂದುವರಿಸಿದ್ರು. ನಿಮ್ಮ ಪಾದಕಮಲಕ್ಕೆ ಮತ್ತೆ ಸಾಷ್ಟಾಂಗ ಪ್ರಣಾಮ. ಈ ಪರಂಪರೆಯನ್ನು ಮುಂದುವರಿಸಿ ಹಿಂದೂ ಸಮಾಜವನ್ನು ಉಳಿಸುವಂಥ ಭಾರಿ ದೊಡ್ಡ ಅಗತ್ಯ ಇದೆ. ನಮಗೋಸ್ಕರ ಅಲ್ಲ, ವ್ಯಕ್ತಿಗತವಾಗಿ ಅಲ್ಲ, ಜಗತ್ತಿನ ಹಿತಕ್ಕೋಸ್ಕರ ಈ ಧರ್ಮ ಉಳಿಬೇಕು, ಈ ಸಂಸ್ಕೃತಿ ಉಳಿಬೇಕು. ಜಗತ್ತಿನ ಹಿತವನ್ನು ಕಾಯುವಂಥ ಒಂದೇ ಒಂದು ಸಮಾಜ, ಒಂದೇ ಒಂದು ಸಂಸ್ಕೃತಿ, ಅದು ಹಿಂದೂ ಸಂಸ್ಕೃತಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ತಾವು ಅದನ್ನು ಹೇಳ್ತಾ ಇದ್ದೀರಿ. ಪೂಜ್ಯರು ಕೂಡ ಅದೇ ಮಾತನ್ನು ಹೇಳ್ತಾ ಇದ್ದರು. ಯಾವುದೇ ಭೇದ ಇಲ್ಲ, ಬರೇ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿ ಎಲ್ಲದರ ಸುಖ, ಕ್ರಿಮಿ ಕೀಟಗಳ ಬಗ್ಗೆಯೂ ಕೂಡ ನಮಗೆ ಆ ರೀತಿಯ ಒಂದು ಭಾವನೆಗಳಿದೆ. ಅಂಥ ರೀತಿಯ ಒಂದು ಸಮಾಜ ಹಿಂದೂ ಸಮಾಜ. ಅದಕ್ಕೊಂದು ದೊಡ್ಡ ಶಕ್ತಿಯನ್ನು ಪೂಜ್ಯ ನರೇಂದ್ರನಾಥ್ ಯೋಗೇಶ್ವರೇಶ್ವರ ಸ್ವಾಮೀಜಿಯವರು ಕೊಡ್ತಾಯಿದ್ರು. ಅದನ್ನು ಮುಂದುವರಿಸ್ತಾ ಇರೋದು ತುಂಬ ಸಂತೋಷ. ದಯವಿಟ್ಟು ದೇವರ ಹತ್ರ ನಾನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ, ನಿಮಗೆ ಇನ್ನಷ್ಟು ಆರೋಗ್ಯ, ಇನ್ನಷ್ಟು ಶಕ್ತಿ, ಇನ್ನಷ್ಟು ಆಯುಸ್ಸು, ತಾಯಿಯ ಆಶೀರ್ವಾದ ಎಲ್ಲ ಸಿಗಲಿ ಅಂತ ಪ್ರಾರ್ಥನೆ ಮಾಡಿ. ಇಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆ ಆಗಿದೆ. ಅದರ ಪ್ರಾರಂಭದ ಹಂತದಲ್ಲಿ ಸ್ವಾಮೀಜಿಯವರು ಒಂದು ಪ್ರಸಾದವನ್ನು ಅಯೋಧ್ಯೆಗೆ ಕೊಟ್ಟು ಕಳಿಸಿದರು ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ 2019ರಲ್ಲಿ ಯಾವಾಗ ಅದರ ಭೂಮಿ ಪೂಜೆ ನಡೀತು, ಆ ಸಂದರ್ಭದಲ್ಲಿ ಆ ಪ್ರಸಾದವನ್ನಲ್ಲಿ ಹಾಕಿದ್ರು ಅಂತ. ಅದಕ್ಕೋಸ್ಕರ ಭಾರಿ ಶೀಘ್ರ ಅತಿ ಶೀಘ್ರ ಆಗಿದೆ, ತುಂಬ ಚೆನ್ನಾಗಿ ಆಗಿದೆ. ಲಕ್ಷಾಂತರ ಜನ ಇವತ್ತು ಹೋಗ್ತಾ ಇದ್ದಾರೆ. ಅದಕ್ಕೆ ಸ್ವಾಮೀಜಿಯವರಿಗೆ ಅವರ ಪ್ರಸಾದದಿಂದ ಅಂದರೆ ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತ. ಅಲ್ಲಿ ರಾಮನ ಕಾರ್ಯ ಒಳ್ಳೇದಾದಾಗ ಇನ್ನು ಸಮಾಜದ ಕಾರ್ಯ ಆಗಲೇಬೇಕಲ್ಲ. ತುಂಬ ಸಂತೋಷದ ವಿಶೇಷ.